ಅವರು.
ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನನ್ನ ಕನಕಗಿರಿಯಲ್ಲಿ ನನ್ನ ಕನಕಗಿರಿಯವರೇ ಆದಂಥ ಸಿದ್ದು ವಜ್ರಮಣಿಯವರಾಗಿರ್ಬೋದು, ಮಾರೇಶ್ ಅವರಾಗಿರ್ಬೋದು, ನಮ್ಮ ನಿರ್ಮಾಪಕರಾಗಿರ್ಬೋದು, ಈ ಲೋಕಲ್ನ ಇರ್ತಕ್ಕಂಥ ಇಲ್ಲಿ ಸ್ಥಳಗಳನ್ನು ತಗೊಂಡು, ಇಲ್ಲಿ ಲೋಕಲ್ನ ಪ್ರತಿಭೆಗಳನ್ನು ತಗೊಂಡು ಇಲ್ಲಿಯವರು ಕೂಡ ನಾವು ಕಥೆಗಳನ್ನು ಬರಿಬೋದು, ಸಿನಿಮಾ ಮಾಡ್ಬೋದು ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಿದ್ದಕ್ಕೆ ನಾವು ಅವರಿಗೆ ಮೊದಲನೇದಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಇವತ್ತು ನಾವು ಪಿಕ್ಚರ್ಗಳನ್ನು ನಾವು ನೋಡ್ತಿರ್ಬೇಕಾದ್ರೆ ಇವತ್ತು ಪ್ರತಿದಿನ ನಾವು ಒಡಿ ಬಡಿ ಹಾಡು ಸಾಂಗ್ ಹಿಂಗಿಂಥವೆಲ್ಲ ಇರ್ಬೇಕಂತ ನಾವೆಲ್ಲ ಅಪೇಕ್ಷೆ ಪಡ್ತಿದ್ವಿ ಈಗಿನ ಜನ್ರೇಷನಲ್ಲಿ. ಆದರೆ ಸೈದ್ಧಾಂತಿಕವಾಗಿರ್ತಕ್ಕಂಥ ವಿಚಾರಗಳಿರ್ತಕ್ಕಂಥ ಪಿಕ್ಚರ್ ಬಗ್ಗೆ ನಾವೆಲ್ಲರೂ ಕೂಡ ನೋಡೋಕ್ಕಾಗ್ತಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಕುಟುಂಬ ಸಮೇತ ನೋಡುವಂಥ ಚಿತ್ರಗಳನ್ನು ಇವತ್ತು ನಾವು ಚಿತ್ರಮಂದಿರಗಳಲ್ಲಿ ನೋಡಬೇಕಾಗಿದೆ. ಕೆಂಚಾಲೋ ಮಂಚಾಲೋ ಬೇರೆ ಬೇರೆ ರೀತಿಯಿಂದ ಒಡಿ ಮಗ ಒಡಿ ಮಗ ಬಡಿ ಮಗ ಬಡಿ ಮಗ ಈಗ ನೋಡ್ತಿರ್ತಕ್ಕಂಥ ಸಾಂಗ್ಗಳನ್ನಾಗಿರ್ಬೋದು, ಅಲ್ಲಿರ್ತಕ್ಕಂಥ ಚಿತ್ರಗಳನ್ನಾಗಿರ್ಬೋದು ನೋಡ್ತಿದ್ರೆ ಅವು ಸಮಾಜಕ್ಕೆ ಏನು ಕೊಡ್ತಾವ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡೋದ್ರಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊತಿದ್ವಿ ಅಂತ ಅನ್ಸುತ್ತೆ. ಹಾಗಾಗಿ ನಾವು ಅಂಥವು ಕಡಿಮೆ ಮಾಡ್ಬೇಕಾದ್ರೆ ಇವತ್ತು ರಾವುತ ಅನ್ನುವಂಥ ಚಿತ್ರದಲ್ಲಿ ಸೈದ್ಧಾಂತಿಕ ವಿಚಾರಗಳನ್ನು ಇಟ್ಕೊಂಡು ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಿ ಸ್ಥಳೀಯರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇಂಥ ಒಂದು ಸಿನಿಮಾಗಳನ್ನು ನಾವು ಅತಿ ಹೆಚ್ಚಾಗಿ ನಾವು ಪ್ರೋತ್ಸಾಹ ಮಾಡಬೇಕಾಗಿದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಇವತ್ತು ಬಡವರ ಮಕ್ಕಳು ಬೆಳಿಬೇಕು ಕಂಡ್ರೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸ್ಥಳೀಯ ಬಡ ಕಲಾವಿದರು ಕೂಡ ಇವತ್ತು ನಾವು ಸಿನಿಮಾವನ್ನು ಮಾಡಿ ಇಡೀ ಚಿತ್ರರಂಗದಲ್ಲಿ ಮಿಂಚುವಂತಹ ಒಂದು ರಾವುತ್ ಸಿನಿಮಾ ಇವತ್ತು ನಮ್ಮ ತೆರೆ ಮೇಲೆ 31ನೇ ತಾರೀಕು ಬರ್ತಾ ಇದೆ. ಆ ಸಿನಿಮಾಕ್ಕೆ ನಾವೆಲ್ಲರೂ ಕೂಡ ಶುಭ ಹಾರೈಸೋಣ. ಆ ಸಿನಿಮಾವನ್ನು ನಾವೆಲ್ಲರೂ ನೋಡೋಣ. ನಮ್ಮ ಕುಟುಂಬ ಸಮೇತ ಇಡೀ ನಮ್ಮ ಕನಕಗಿರಿ ತಾಲೂಕಿನಾದ್ಯಂತ ಆಗಿರ್ಬೋದು, ಇಡೀ ನಮ್ಮ ರಾಜ್ಯಾದ್ಯಂತ ನಡೀತಕ್ಕಂಥ ಈ ಸಿನಿಮಾವನ್ನು ಶುಭ ಹಾರೈಸೋಣ. ಎಲ್ಲರೂ ಕೂಡ ಇದು ಸಕ್ಸಸ್ ಕಾಣಲಿ ಅನ್ನುವಂಥದ್ದು ವಿಚಾರವನ್ನು ನಾನು ಅವರಿಗೆ ಶುಭ ಕೋರ್ತೇನೆ ಈ ಮೂಲಕ. ಹಾಗಾಗಿ ಈ ಒಂದು ಚಿತ್ರದ ಪ್ರಚಾರಾರ್ಥವಾಗಿ ಈ ಭಾಗದಲ್ಲಿ ಮಾಡಬೇಕಾಗಿದ್ದು ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ಇದು ನನ್ನ ಸಿನಿಮಾ, ನನ್ನ ಊರಿನ ಸಿನಿಮಾ, ನಮ್ಮ ಸಿನಿಮಾ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಗೆಲ್ಲಿಸುವಂತ ಮುಖಾಂತರ ನಾವು ಕೆಲಸ ಮಾಡಬೇಕಾಗಿದೆ. ಆ ಕೆಲಸವನ್ನು ನಾವು ನೀವೆಲ್ಲರೂ ಕೂಡ ಮಾಡೋಣ. ನನಗೆ ಒಂದು ನಿರ್ದೇಶಕ ನಿರ್ಮಾಪಕರ ವಿನಂತಿ, ಈ ಭಾಗದಲ್ಲಿ ಸಾಕಾದಷ್ಟು ಕಲಾವಿದರುಗಳಿದ್ದಾರೆ, ಹಾಡುಗಾರರಿದ್ದಾರೆ, ನೃತ್ಯಗಾರರಿದ್ದಾರೆ, ನಾಟಕಕಾರರಿದ್ದಾರೆ, ಸಾಕಾದಷ್ಟು ಕಲಾವಿದರಿದ್ದಾರೆ. ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕಲಾಗಾರನ ಸಾಹಿತಿಗಳನ್ನ ನಾವು ತಾವೆಲ್ಲರೂ ಗುರುತಿಸಿ ಮುಂದಿನ ದಿನಗಳಲ್ಲಿ ಸಿನಿಮಾಗಳಲ್ಲಿ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿದ್ರೆ, ಯಾಕಂದ್ರೆ ನನ್ನ ಸೋದರ ಶಮೀರ್ ಅನ್ನುವಂಥದ್ದು ಬಹಳ ಆಕ್ಟಿವ್ ಆಗಿರ್ತಕ್ಕಂಥ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥವನು, ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥವನು, ಈ ರೀತಿಯಾಗಿರ್ತಕ್ಕಂಥ ಸಾಕಾದಷ್ಟು ಜನ ಇದ್ದಾರೆ. ಅಂಥವ್ರನ್ನೆಲ್ಲರೂ ಕೂಡ ನೀವು ತೆರೆ ಮೇಲೆ ತರಬೇಕು, ಸಿನಿಮಾ ಪರದೆ ಮೇಲೆ ನೋಡ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಈ ಭಾಗದವರ ಎಲ್ಲರೂ ಕೂಡ ಆಸೆ, ನನ್ನ ಆಸೆ ಕೂಡ. ಹಾಗಾಗಿ ಅಂಥವ್ರಿಗೆ ಕೂಡ ನೀವೆಲ್ಲರಿಗೂ ಅವಕಾಶ ಕೊಡಬೇಕು ಮುಂದಿನ ದಿನಗಳಲ್ಲಿ. ಇಲ್ಲಿನ ಮಟ್ಟದಲ್ಲಿ ಕನಕಗಿರಿ ಅನ್ನೋ ದೊಡ್ಡ ಇಡೀ ರಾಜ್ಯಾದ್ಯಂತ ತಾವು ಪಸರಿಸಬೇಕು, ನನ್ನ ಪ್ರತಿಭೆಗಳನ್ನು ಗುರುತಿಸಬೇಕು ಅಂತಂದೇಳಿ ನಾನು ತಮಗೆ ಮನವಿ ಮಾಡ್ತಾ, ಈ ಪಿಕ್ಚರ್ 100 ದಿನಕ್ಕೂ ಹೆಚ್ಚು ಕಾಲ ಓಡಲಿ ಅನ್ನುವಂಥದ್ದು ಹಾರೈಸ್ತಾ, ಇದು ಪಿಕ್ಚರ್ಗೆ ಶುಭವಾಗಲಿ. 31ನೇ ತಾರೀಕು ತಾವೆಲ್ಲರೂ ಕೂಡ ಎಲ್ಲರೂ ಕೂಡ ನೋಡುವಂಥ ಕೆಲಸವನ್ನು ಮಾಡೋಣ ಅಂತ ನಾನು ಹೇಳ್ಬೋದು. Thank you.